ಮಾನ್ಯವರ್ ಕಾಂತಿರಾಮ್ ಜಿಗೆ, ಮಾನ್ಯವರ್ ಕಾಂತಿರಾಮ್ ಜಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿಗೆ, ಸಂವಿಧಾನ ಶಿಲ್ಪಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ವಜಾಗೊಳಿಸಿ, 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 ವಜಾಗೊಳಿಸಿ. ಬಿಜೆಪಿ ಸರ್ಕಾರಕ್ಕೆ, ಬಿಜೆಪಿ ಸರ್ಕಾರಕ್ಕೆ ವ- ವಜಾಗೊಳಿಸಿ, ವಜಾಗೊಳಿಸಿ. ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಆಲ್ ಇಂಡಿಯಾ ಬಹುಜನ್ ಸಮಾಜ ಪಾರ್ಟಿಗೆ, ಮಾನ್ಯವರ್ ಕಾಂತಿರಾಮ್ಜಿಗೆ, ಸನ್ಮಾನ್ಯ ಶ್ರೀ ಮಾರಸಂದ್ರ ಮುನಿಯಪ್ಪಾಜಿಗೆ, ಆರ್ ಮುನಿಯಪ್ಪಾಜಿಗೆ. ಬಹುಜನ್ ಸಮಾಜ ಪಾರ್ಟಿ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದಂತ ಅಮಿತ್ ಶಾಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದಂತ ಅಮಿತ್ ಶಾಗೆ, ಸಂವಿಧಾನ ಶಿಲ್ಪಿಗೆ ಅವಮಾನ ಮಾಡಿದಂತಹ ಅಮಿತ್ ಶಾಗೆ ಕೈ.
ದೇಶದ ಪ್ರಜಾಪ್ರಭುತ್ವ ದೇವಸ್ಥಾನ ಅಂತ ಏನು ಹೇಳ್ತೀವಿ, ಪಾರ್ಲಿಮೆಂಟಲ್ಲಿ ಈ ದೇಶದ ಗೃಹ ಸಚಿವ ಅಮಿತ್ ಶಾ ಅವರು ಮಾತಾಡುವಾಗ, ಭಾಷಣ ಮಾಡುವಾಗ ಅಂಬೇಡ್ಕರ್ ಅವರನ್ನ ಕುರಿತಂತೆ ಬಹಳ ಕೀಳು ಅಭಿರುಚಿಯಲ್ಲಿ ಅವರು ಮಾತಾಡಿದ್ದಾರೆ. ಇದರಿಂದ ಈ ದೇಶದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳಿಗೆ, ಪ್ರಗತಿಪರರಿಗೆ, ಏನು ಸ್ವತಂತ್ರ ಪ್ರೇಮಿಗಳಿಗೆ, ದೇಶಾಭಿಮಾನಿಗಳಿಗೆ ಬಹಳ ಮನಸ್ಸಿಗೆ ನೋವು ಉಂಟಾಗಿದೆ. ಮತ್ತು ಅವ್ರು ಹೇಳ್ತಾರೆ, ಇದು ಆ, ದೇವರನ್ನ ನೀವು ಸ್ಮರಿಸಿದ್ರೆ ನೀವು ಒಳ್ಳೇದಾಗುತ್ತೆ ಅಂತ. ಇಷ್ಟು ಮೂರು ಕೋಟಿ ದೇವರುಗಳು ದೇಶದಲ್ಲಿ ಮೂವತ್ಮೂರು ಕೋಟಿ ದೇವರುಗಳಿದ್ದಾರೆ. ಯಾರೂ ಕೂಡ ಈ ಸಮಾಜದ ಬಗ್ಗೆ, ಶೋಷಿತ ಸಮಾಜದ ಬಗ್ಗೆ ಅವರು ಮೇಲಕ್ಕೆ ಬರಬೇಕು ಅಂತ ಒಂದು ಕಾನೂನಾಗ್ಲಿ ಸಂವಿಧಾನವಾಗ್ಲಿ ಬರೆದಿರ್ಲಿಲ್ಲ. ಈ ದೇಶದ ಶೋಷಿತ ಸಮಾಜಕ್ಕೆ ಒಂದು ಹೊಸ ಬೆಳಕನ್ನ ಕೊಟ್ಟಂತ ಸೂರ್ಯ ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್. ಜಗತ್ತಿನ ಎಲ್ಲ ದೇಶಗಳು ಯೂನಿವರ್ಸಿಟಿಗಳಿಗೆ, ದೊಡ್ಡ ದೊಡ್ಡ ಬೀದಿಗಳಿಗೆ, ನಗರಗಳಿಗೆ ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರುಗಳನ್ನ ಇಟ್ಟಿದ್ದಾರೆ. ಅನೇಕ ಕಡೆ ಅವರ ಪ್ರತಿಮೆಗಳನ್ನ ಸ್ಥಾಪನೆ ಮಾಡಿದ್ದಾರೆ ಮತ್ತು ಅವರ ಸಂವಿಧಾನವನ್ನ ಅನೇಕ ದೇಶಗಳು ಇವತ್ತು ಪಾಲನೆ ಮಾಡ್ತಾ ಇರುವಂತ ಈ ಸಂದರ್ಭದಲ್ಲಿ ಈ ದೇಶದ ಗೃಹ ಸಚಿವ ಏನು ಅಮಿತ್ ಶಾ ಇದ್ದಾನೆ, ಅವನು ಒಂದು ಕೀಳು ಅಭಿರುಚಿಯಿಂದ ಬಾಬಾ ಸಾಹೇಬರ ಒಂದು ಈ ದೇಶಕ್ಕೆ ಕೊಟ್ಟಂತ ಕೊಡುಗೆಯನ್ನ ಬಹಳ ನಗಣ್ಯ ರೀತಿಯಲ್ಲಿ ಮಾತಾಡಿದ್ದಾರೆ. ಇದು ಇಡೀ ದೇಶದ ಜನರಿಗೆ, ಜಗತ್ತಿನ ಎಲ್ಲ ಕಡೆ ನೋವನ್ನ ಇದು ಉಂಟು ಮಾಡಿದ್ದಾರೆ. ಆದ್ರಿಂದ ನೀನು ಅಮಿತ್ ಶಾ, ನೀನು ಈ ದೇಶದ ಗೃಹ ಮಂತ್ರಿ ಆಗೋಕ್ಕೆ ನಾಲಾಯಕ್ಕಿದೀಯಾ, ನೀನು ಕೂಡಲೇ ನಿನ್ನ ಒಂದು ಸ್ಥಾನಕ್ಕೆ ನೀನು ರಾಜೀನಾಮೆ ಕೊಡಬೇಕು. ಒಂದು ವೇಳೆ ನೀನು ರಾಜೀನಾಮೆ ಕೊಟ್ಟಿಲ್ಲ ಅಂದ್ರೆ ಪ್ರಧಾನಮಂತ್ರಿ ಮೋದಿ ಏನಾದರೂ ಸಂವಿಧಾನದ ಬಗ್ಗೆ ಸ್ವಲ್ಪ ಆದ್ರೂ ಕಳಕಳಿ ಇದ್ದಿದ್ರೆ ನೀನು ಸಂವಿಧಾನವನ್ನ ತಲೆ ಮೇಲೆ ಇಟ್ಕೊಂಡು ನೀನು ಏನು ಮೊನ್ನೆ ಒಂದು ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿದ್ದೀಯಾ, ನಿನಗೇನಾದ್ರೂ ಮಾನ ಮರ್ಯಾದೆ ಇದ್ರೆ ಅಮಿತ್ ಶಾನನ್ನ ಈಗಲೇ ಸಂಪುಟದಿಂದ ಕೈ ಬಿಡಬೇಕು ಅಂತೇಳಿ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ಒತ್ತಾಯ ಮಾಡ್ತಾ ಇದೆ. ಮತ್ತು ನೀವು ಏನು ಇದ್ರ ಬಗ್ಗೆ ಕ್ರಮ ಕೈಗೊಂಡಿಲ್ಲ ಅಂದ್ರೆ ನಾವು ನಮ್ಮ ಹೋರಾಟವನ್ನ ಇಡೀ ರಾಜ್ಯದಾದ್ಯಂತ ರಾಜ್ಯದಾದ್ಯಂತ ನಮ್ಮ ಹೋರಾಟವನ್ನ ತೀವ್ರಗೊಳಿಸ್ತಾ ಇದ್ದೀವಿ. ನಮ್ಮ ಜೊತೆ ಇವತ್ತು ನಮ್ಮ ರಾಷ್ಟ್ರೀಯ ನಮ್ಮ ರಾಷ್ಟ್ರೀಯ ಸಂಯೋಜಕರಾದಂಥ ಗೋಪಿನಾಥ್ ಅವರಿದ್ದಾರೆ, ಉಪಾಧ್ಯಕ್ಷರಾದಂಥ ನಂದಗೋಪಾಲ್ ನಂದ ಅವರು ಇದ್ದಾರೆ, ನಂದಕುಮಾರ್ ಅವರು, ಲೋಕೇಶ್ ಚಂದ್ರ ಇದ್ದಾರೆ, ಗುರುಮೂರ್ತಿ ಅವರಿದ್ದಾರೆ, ರಮೇಶ್ ಕತ್ರಗುಪ್ಪ ಇದ್ದಾರೆ. ಎಲ್ಲ ನಮ್ಮ ಎಲ್ಲ ಸಿ ಪದಾಧಿಕಾರಿಗಳು ಇವತ್ತು ಈ ಒಂದು ಹೋರಾಟದಲ್ಲಿ ಪದಾಧಿಕಾರಿಗಳು ಮಾತ್ರ ನಾವು ಇವತ್ತು ಭಾಗವಹಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಸರ್ಕಾರದ ಒಂದು ನಡೆ ಇದ್ರ ಬಗ್ಗೆ ಏನು ತಗೊಳ್ತಾರೆ ಅದನ್ನ ನೋಡಿ ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ ಅಂದ್ರೆ ಅಮಿತ್ ಶಾ ಮೇಲೆ ನಾವು ಕರ್ನಾಟಕದಾದ್ಯಂತ ದೊಡ್ಡ ಹೋರಾಟವನ್ನ ರೂಪಿಸ್ತೀವಿ. ಅಂಬೇಡ್ಕರ್ ವಾದಿಗಳನ್ನೆಲ್ಲ ಒಟ್ಟು ಮಾಡ್ತೀವಿ ಮತ್ತು ಅವರನ್ನ ಮುಂದಿನ ದಿನಗಳಲ್ಲಿ ಸೀಟಿಂದ ಕೆಳಗಡೆ ಇಳಿಸೋದಕ್ಕೆ ನಮ್ಮ ಪೂರ್ತಿ ಸಾಮರ್ಥ್ಯವನ್ನ ಹಾಕಿ ಈ ಒಂದು ಅಮಿತ್ ಶಾ ಮತ್ತು ಅವರ ಪಕ್ಷವನ್ನ ಸೋಲ್ಸೋ ಕಡೆ ನಾವು ಕೆಲಸವನ್ನ ಮಾಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಈಗ ತಮ್ಮನ್ನ ಉದ್ದೇಶಿಸಿ
ಸರ್ ಸರ್ ಮತ್ತೊಂದು ಪ್ರಶ್ನೆ ಸರ್, ತಾವು ಮುಗಿಸ್ಕೊಂಡು ಬರ್ತಾ ಇದ್ದೀರಾ. ಇದೇ ಒಂದು ಫ್ರೀಡಂ ಪಾರ್ಕ್ ಅಲ್ಲಿ ಏಳು ತಿಂಗಳು ಒಂದು ಮಠದ ಸ್ವಾಮೀಜಿಗಳು ಇಲ್ಲಿ ಮೀಸಲಾತಿಗೋಸ್ಕರ ಹೋರಾಟ ಮಾಡಿದ್ರು ಸರ್, ತಾವು ಭಾಗಿಯಾಗಿದ್ದೀರಾ ಅದರಲ್ಲಿ. ಒಂದು ಏಳು ತಿಂಗಳು ಒಬ್ರು ಮಠದ ಸ್ವಾಮೀಜಿಗಳು ಸರ್, ಒಂದು ವರ್ಷ ಹೋರಾಟ ಮಾಡಿದ್ರು.
ಹೌದು, ಒಂದು ವರ್ಷ ಒಂದು ವರ್ಷ ಹೌದು.
ಮೀಸಲಾತಿ ಜಾರಿಗೆ ಏನಾದರೂ ತಂದಿದ್ರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಒ ಬಿ ಸಿ ಅವರಿಗೆ ಪ್ರತಿ ಅಲ್ಲಿ ಇರೋ ವಿದ್ಯಾವಂತರಿಗೆಲ್ಲ ಯೂಸ್ಫುಲ್ ಆಗೋದು. ಏನೋ ಒಂದು ಮಾಡಿ ಆ ಮಠದ ಸ್ವಾಮೀಜಿಗಳನ್ನ ಕಲ್ಸ್ಬಿಟ್ರು. ನೀವು ಹಿರಿಯರಿದ್ದೀರಾ, ಇದ್ರ ಬಗ್ಗೆ ಏನಾದರೂ ಬಹಳಷ್ಟು ಜ ಆಸಕ್ತಿ ತಗೊಂಡು ಮೀಸಲಾತಿ ತರೋ ಥರ ಮಾಡಬೇಕು ಸರ್. ಏನಾದರೂ ಮಾತಾಡೋಕೆ ಹೋದ್ರೆ ಕೇಂದ್ರ ಸರ್ಕಾರದ್ದು ಅಂತಾರೆ, ತಾವು ಹಿರಿಯರಿದ್ದೀರಾ, ಇದ್ರ ಬಗ್ಗೆ ಹೇಳಿ ಸರ್.
ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ಎಲ್ಲ ಸ್ವಾಮೀಜಿಗಳು, ಎಲ್ಲ ಸಾಮಾಜಿಕ ಸಂಘಟನೆಗಳು ಮತ್ತು ಆಲ್ ಇಂಡಿಯಾ ಬಹುಜನ್ ಸಮಾಜ ಪಾರ್ಟಿಯ ಇಂದಿನ ನಾಯಕರೆಲ್ಲಾನು ಕೂಡ ಅದನ್ನ ಸಂಘಟನೆ ಮಾಡಿ ಒಂದು ವರ್ಷ ಯಶಸ್ವಿ ಧರಣಿ ನಡೆಯಿತು, ತಮಗೆಲ್ಲ ಗೊತ್ತಿದೆ. ತಾವೆಲ್ಲಾನು ಕೂಡ ಬಹಳ ಪ್ರೋತ್ಸಾಹವನ್ನ ಆ ಹೋರಾಟಕ್ಕೆ ಕೊಟ್ಟಿದ್ದೀರಾ. ಮತ್ತು ಸರ್ಕಾರ ಹೋರಾಟಕ್ಕೆ ಮಣಿದು ಏನು ಒಂದು ಹದಿನೈದು ಪರ್ಸೆಂಟ್ ಇತ್ತು, ಅದನ್ನ ಹದಿನೇಳು ಪರ್ಸೆಂಟ್ಗೆ ಮೀಸಲಾತಿಯನ್ನ ಹೆಚ್ಚಿಸಿ ಆದೇಶ ಹೊರಡಿಸಿದೆ. ಇವತ್ತು ಹದಿನೇಳು ಪರ್ಸೆಂಟು
ಎಸ್ ಟಿ ಎಸ್ ಟಿ ಏಳು ಪರ್ಸೆಂಟ್,
ಎಸ್ ಎಸ್ ಸಿಗೆ ಮೂರು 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 ಪರ್ಸೆಂಟ್ ಇತ್ತು, ಅದು ಏಳಕ್ಕೆ ಹೆಚ್ಚಿಸಿದ್ದಾರೆ. ಹದಿನೈದು ಎಸ್ ಸಿಗಿತ್ತು, ಅದು ಹದಿನೇಳು ಪರ್ಸೆಂಟಿಗೆ ಹೆಚ್ಚಿಸಿದ್ದಾರೆ. ಸೊ ಆ ಹೋರಾಟ ಸಕ್ಸಸ್ ಆಯಿತು. ಆದ್ದರಿಂದ ಎಲ್ಲ ಒಂದು ಏನು ಒಂದು ಮೆಸೇಜ್ ಇದೆ ಅಂದರೆ, ಈ ಸಾಮಾಜಿಕ ಸಂಘಟನೆಗಳಿರೋ ಎಲ್ಲ ಈ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದವರು ಮತ್ತು ಒ ಬಿ ಸಿಗಳೆಲ್ಲ ಒಟ್ಟಾದರೆ ಯಾವುದೇ ರೀತಿ ಸರ್ಕಾರನ ಮಣಿಸ್ಬೋದು ಮತ್ತು ನಮ್ಮ ಹಕ್ಕುಗಳನ್ನು ಪಡಿಬೋದು ಮತ್ತು ರಾಜಕೀಯವಾಗಿ ಕೂಡ ನಾವು ಒಂದು ಸರ್ಕಾರ ರಚನೆ ಮಾಡುವಂಥ ಒಂದು ಶಕ್ತಿಯನ್ನು ನಾವು ಹೊಂದುತ್ತೀವಿ ಅನ್ನೋದು ಅದರಿಂದ ನಾವು ಪಾಠ ಕಲ್ತಿದ್ದೇವೆ. ಮುಂದಿನ ದಿನಗಳಲ್ಲಿ ಆಲ್ ಇಂಡಿಯಾ ಬಹುಜನ್ ಸಮಾಜ ಪಾರ್ಟಿ ಈ ಒಂದು ಎಸ್ ಸಿ, ಎಸ್ ಟಿಗಳು, ಒ ಬಿ ಸಿಗಳನ್ನೆಲ್ಲ ಒಂದು ಮಾಡಿ, ಧಾರ್ಮಿಕ ಅಲ್ಪಸಂಖ್ಯಾತರನ್ನೆಲ್ಲ ಒಂದು ಮಾಡಿ ಈ ಒಂದು ಮುಂದಿನ ಚುನಾವಣೆಗಳಲ್ಲಿ ನಾವು ನಿರ್ಣಾಯಕವಾದ ಪಾತ್ರವನ್ನು ವಹಿಸ್ತೀವಿ ಅಂತ ಹೇಳಿ ಈ ಮೂಲಕ ಈ ಒಂದು ಸಭೆಯಲ್ಲಿ ಘೋಷಣೆ ಮಾಡ್ತಾ ಇದ್ದೀವಿ.
ಸರ್, ತಾವು ಹಿರಿಯರು.